ರಾತ್ರಿ ಹೊತ್ತು ಮಲಗಿರ್ತಾರೆ, ವೀರ್ಯಾಣು ಅವನು ಗೊತ್ತಿಲ್ಲದೆ ಈಚೆ ಬಂದ್ಬಿಟ್ಟಿರುತ್ತೆ. ಇದು ತಗೊಂಡಾಗ ಬಾಡಿ ಹೀಟ್ ಹೋಗುತ್ತೆ, ಅವನು ಕಾಮ್ ಸ್ಟೇಜ್ ಬಂದ್ಬಿಡ್ತಾನೆ. ಇದಕ್ಕೆ ಅದ್ಭುತವಾದ ಮದ್ದು ಇನ್ನೊಂದಿಲ್ಲ. ತಯಾರು ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ನಮಸ್ಕಾರ ಪ್ರೀತಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಮೂಲವಾಗಿ ಬಾಳಲಿ ವ್ಯವಸಾಯ, ಬಾಳಲಿ ಆಡಳಿತ ವ್ಯವಸ್ಥೆ, ಪ್ರಪಂಚದಲ್ಲಿರುವವರ ಎಲ್ಲರ ಮುಖಗಳಲ್ಲೂ ಬೀರಲಿ ನಗುಮುಖ, ಬಾಳಲಿ ಆತ್ಮವೇ ಬೆಳಗಲಿ ಆತ್ಮವೇ, ಬಾಳಲಿ ನಮ್ಮ ಸೈನಿಕರು ಬೆಳಗಲಿ ನಮ್ಮ ದೇಶ, ಬಾಳಲಿ ನಮ್ಮ ರೈತರು ಬೆಳಗಲಿ ನಮ್ಮ ದೇಶ. ಪರಮಾತ್ಮ ಭಗವಂತ ಎಲ್ರಿಗೂ ಆರೋಗ್ಯ ಕೊಡಪ್ಪ. ಇವತ್ತು ನಾವು ಒಂದು ದಳದ ತಾವರೆ ಹೂವಿನ ಮಾತ್ರೆಯನ್ನ ತಯಾರು ಮಾಡೋದು ನಿಮ್ಗೆ ಹೇಳ್ಕೊಡ್ತೀನಿ, ಮನೇಲಿ ಮಾಡ್ಕೊಬೋದು. ಇದು ಯಾರಿಗಪ್ಪ ಅಂದ್ರೆ, ರಾತ್ರಿ ಹೊತ್ತು ಮಲಗಿರ್ತಾರೆ, ವೀರ್ಯಾಣು ಅವನು ಗೊತ್ತಿಲ್ಲದೆ ಈಚೆ ಬಂದ್ಬಿಟ್ಟಿರುತ್ತೆ. ಎಕ್ಸಸ್ ಆಫ್ ಬಾಡಿ ಹೀಟು, ಯಾವಾಗಲೂ ಹೀಟು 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 ಹೀಟಿಂದ ಅಲ್ಲಲ್ಲಿ ಹೋಯ್ತಾ ಇರುತ್ತೆ. ನೈಟಲ್ಲಿ ಕನ್ಸಲ್ಲಿ ವೀರ್ಯಾಣು ವೀರ್ಯಾಣು ಬಂದ್ಬಿಡೋದು ಹೊರಗಡೆ, ಸ್ಖಲನ ಆಗ್ಬಿಡೋದು, ವೀರ್ಯ ಸ್ಖಲನ ಆಗ್ಬಿಡೋದು ನಿದ್ರೆಯಲ್ಲಿ. ಕನಸು ಕೆಟ್ಟ ಕೆಟ್ಟ ಕನಸು ಬೀಳ್ತಾ ಇರುತ್ತೆ. ಆಮೇಲೆ ಯಾವಾಗಲೂ ದೇಹದಲ್ಲಿ ನಿಮಗೆ ತೊಂದರೆ ಆಯ್ತಾ ಇರುತ್ತೆ. ಲೇಡೀಸ್ಗೆ ಈಸ್ಟ್ರೋಜನ್ನು, ಜೆಂಟ್ಸ್ಗೆ ಟೆಸ್ಟ್ರೋಜನ್. ಈ ಟೆಸ್ಟ್ರೋಜನ್ ಏನಾಗುತ್ತೆ ಅಂದ್ರೆ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಹಂಗೆ. ಇದನ್ನ ಬ್ಯಾಲೆನ್ಸ್ ಮಾಡೋದೇ ಒಂದು ಒಂದು ದಳದ ಈ ತಾವರೆ ಹೂವಿನ ಚೂರ್ಣ ಅಥವಾ ಕ್ಯಾಪ್ಸಲ್ ಅಥವಾ ಮಾತ್ರೆ, ಮೂರಲ್ಲೊಂದು ತಯಾರು ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಈಸಿ, ಸಿಂಪಲ್ ಇದು. ಇದು ತಗೊಂಡಾಗ ಬಾಡಿ ಹೀಟ್ ಹೋಗುತ್ತೆ. ಮೊದಲನೇದಾಗಿ ಬಾಡಿ ಹೀಟ್ ಹೋಗುತ್ತೆ. ರಾತ್ರಿ ಹೊತ್ತು ಮಲಗಿರ್ತಾರೆ, ಗೊತ್ತಿಲ್ಲದೆ ಅವನು ಗೊತ್ತಿಲ್ಲದೇನೆ ಆಟೋಮೆಟಿಕ್ ಹೊರಗಡೆ ಹೋಯ್ತಾ ಇರುತ್ತೆ. ಕೆಟ್ಟ ಕೆಟ್ಟ ಕನ್ಸು ಬರ್ತಾ ಇರುತ್ತೆ, ಬಾಯೆಲ್ಲ ಒಣಗ್ತಾ ಇರುತ್ತೆ. ಯಾವಾಗ್ಲೂ ಅವನ ತಲೆಯೆಲ್ಲ ಒಂಥರ ಸೆಕ್ಸ್ ಲೈಫಲ್ಲೇ ಇರ್ತಾನೆ, ಸೆಕ್ಸ್ ಬಿಟ್ಟು ಹೊರಗಡೆ ಬರಲ್ಲ. ಅಂಥವ್ರಿಗೆ ಇದು ಕೊಟ್ಟಾಗ ಅವನು ಕಾಮ್ ಸ್ಟೇಜಿಗೆ ಬಂದ್ಬಿಡ್ತಾನೆ. ಓಕೆನಾ? ಈಗ ಹೋಗೋಣ, ಯಾವ ಥರ ಮಾಡೋದು ತಿಳ್ಕೊಂಬರೋಣ. ಮೊದಲನೇದಾಗಿ ಇದಕ್ಕೆ ಬೇಕಾಗಿರೋದು ಒಂದು ದಳದ ತಾವರೆ ಹೂವು. ನೀವು ಸಮ ಅಳತೆ ತಗೊಳ್ಳಿ ಎಲ್ಲಾನು. ಎರಡನೇದು ಗಂಧ, ಕೆಂಪು ಗಂಧ ಬರುತ್ತಲ್ಲ ಅದ್ರದ್ದು ಚೂರ್ಣ. ಗಂಧದಲ್ಲಿ ಎರಡು ಥರ ಬರುತ್ತೆ, ಒಂದು ವೈಟು ಒಂದು ಕೆಂಪು. ಆ ಮೇಲ್ಗಡೆ ಬರುತ್ತೆ ನೋಡು ಆ ಸಿಪ್ಪೆ, ಆ ಸಿಪ್ಪೆ ಅದು. ಮೂರನೇದು ಜಾಕಾಯಿ, ಆ ನಾಲ್ಕನೇದು ಜಾಕಾಯಿ ಪತ್ರೆ, ಐದನೇದು ಜೀರಿಗೆ, ಆರನೇದು ಜ್ಯೇಷ್ಠ ಮಧು. ಇದನ್ನೆಲ್ಲ ಏನ್ ಮಾಡ್ಬೇಕು, ಕ್ಲೀನಾಗಿ ಒಂದಕ್ಕೊಂದು ಚೆನ್ನಾಗಿ ಮಿಶ್ರಣ ಮಾಡ್ಬಿಡ್ಬೇಕು. ಸ್ವಲ್ಪ ಲೈಟಾಗಿ ಹುರ್ಕೊಬೇಕು, ಮಿಶ್ರಣ ಮಾಡ್ಬೇಕು. ಮಿಶ್ರಣ ಮಾಡಿ ಬೇವಿನ ಮರದ ಗೋಂದು, ಬೇವಿನ ಮರದ ಗೋಂದು ತಗೊಂಡು ಈ ಆರು ನಾನೇನ್ ಹೇಳಿದ್ನಲ್ಲ, ಒಂದೆಲಗ ಸೊಪ್ಪು, ಜಾಕಾಯಿ, ಜ್ಯೇಷ್ಠ ಮಧು, ಜೀರಿಗೆ, ಜಾಕಾಯಿ, ಜಾಕಾಯಿ ಪತ್ರಿ, ಇಷ್ಟು ಆರು ಹೇಳಿದ್ನಲ್ಲ, ಇದನ್ನ ಮಿಶ್ರಣ ಮಾಡಿ ಈ ನಮ್ಮ ಬೇವಿನ ಮರದ ಗೋಂದಲ್ಲಿ ಮಿಶ್ರಣ ಮಾಡಿ ಮಾತ್ರೆ ತರ ಮಾಡ್ಕೊಬೇಕು. ಸಣ್ಣ ಸಣ್ಣ ಮಾತ್ರೆ ಮಾಡ್ಕೊಳ್ಳಿ. ಮಾತ್ರೆ ಮಾಡಿ ಬೆಳಿಗ್ಗೆ ಎರಡು ಟಿಫನ್ ಮುಂಚೆ, ರಾತ್ರಿ ಎರಡು ಊಟಕ್ಕೆ ಮುಂಚೆ ನುಂಗ್ರಿ. ನಾನು ಮೇಲೆ ಹೇಳಿದ್ನಲ್ಲ, ಇದಕ್ಕೆ ಅದ್ಭುತವಾದ ಮದ್ದು ಇನ್ನೊಂದಿಲ್ಲ. ಇದು ತಗೊಂಡ್ಬಿಟ್ರೆ ಅವನಿಗೆ ರಾತ್ರಿಯಲ್ಲಿ ಅವನಿಗೆ ಗೊತ್ತಿಲ್ಲದೆ ಹೊರಗಡೆ ಬರುತ್ತಲ್ಲ, ಅದೆಲ್ಲ ಸ್ಟಾಪ್ ಆಗುತ್ತೆ. ಆಮೇಲೆ ಕೆಟ್ಟ ಕನ್ಸು ಬೀಳೋದು ನಿಂತೋಗ್ಬಿಡುತ್ತೆ. ಸೊ ಇದೆಲ್ಲ ಮಾಡ್ಕೊಂಡು ಬನ್ನಿ, ಓಕೆನಾ? ನಿಮ್ಗೇನಾದ್ರೂ ಮಾಡೋಕ್ಕಾಗಿಲ್ಲ ಅಂದರೆ ಕೆಳಗಡೆ ನಂಬರ್ ಬರ್ತಾ ಇದೆಯಾ, ನಂಬರ್ ಕಾಲ್ ಮಾಡಿದ್ರೆ ಕಳಿಸ್ಕೊಡ್ತೀವಿ. ಬಟ್ ಇದು ಮಾತ್ರ ಎಕ್ಸ್ಟ್ರಾರ್ಡಿನರಿ ರಿಸಲ್ಟು. ನೀವು ತುಂಬ ಚೆನ್ನಾಗಿ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ. ಅದ್ರ ಜೊತೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾನು ಮನೆ ಮದ್ದು ಹೇಳಿದಾಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ ತಕ್ಷಣ ನಿಮ್ಗೇನಾಗುತ್ತೆ, ನೋಟಿಫಿಕೇಶನ್ ಬೈಕ್ ಬರುತ್ತೆ. ಅದ್ರ ಜೊತೆಗೆ ಹತ್ತಾರು ಜನಕ್ಕೆ ನೀವು ಶೇರ್ ಮಾಡ್ಬೋದಲ್ಲ. ಇಲ್ಲಿ ತನಕ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡೋದಕ್ಕೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. Thank you.